ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ ಏಪ್ರಿಲ್ 2024 ಮಾದರಿ ಪ್ರಶ್ನೆ ಪತ್ರಿಕೆ ಹಿಂದಿ ವಿಷಯದ ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಈಗ ಆಲ್ರೆಡಿ 2 ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಮತ್ತು ಆ ಒಂದು ವಿಡಿಯೋಸ್ಗಳನ್ನು ನೋಡಿ ಸಹ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಪದ್ಯ ಭಾಗದಿಂದ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಮತ್ತು 3 ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಅವೆಲ್ಲವನ್ನ ನಿಮಗೆ ತಿಳಿಸಿದ್ದೀವಿ. ಅದನ್ನು ನೋಡಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇ ನಿಮ್ನಲಿಖಿತ ಪ್ರಶ್ನೋं के चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए. ಸೊ ಇಲ್ಲಿ 8 ಪ್ರಶ್ನೆಗಳಿರ್ತವೆ ಮಕ್ಕಳ. ಫಸ್ಟ್ ಕ್ವಶನ್, ಚಕ್ಕೆ ಚುಡಾನ ಮುಹಾವರೆ ಕಾ ಅರ್ಥ ಹೈ. ಸೊ ಚಕ್ಕೆ ಚುಡಾನ ಮುಹಾವರೆಯ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಸೊ ಅದು ಬೂರಿ ತರಹ ಹರಾನ. ಸೊ ಹಾಗಾಗಿ ಕೊಟ್ಟಿರೋ 4 ಆಪ್ಷನಲ್ಲಿ ಆಪ್ಷನ್ ಬಿ ಬೂರಿ ತರಹ ಹರಾನ is the right answer. Second question, ಸ್ವತಂತ್ರ ಕಾ ವಿಲೋಮ ಶಬ್ದ ಹೈ. ಸ್ವತಂತ್ರದ ವಿಲೋಮ ಶಬ್ದ ಆಬ್ವಿಯಸ್ಲಿ ಅದು ಪರತಂತ್ರ ಆಗಿರುತ್ತೆ, ಹಾಗಾಗಿ ಪರತಂತ್ರ is the right answer. Third question, ನಿಮ್ನಲಿಖಿತ್ ಮೇ ಸೆ ವಚನ್ ಬಹುವಚನ ಶಬ್ದ ಹೈ. ಕೊಟ್ಟಿರೋದ್ರಲ್ಲಿ ಬಹುವಚನ ಯಾವುದು ಅಂತ ಹೇಳಿದರೆ ಅದು ತೇಲ್ is the right answer. Next fourth question, ಔರತ್ ಕಾ ಅನ್ಯಲಿಂಗ ಹೈ. ಸೊ ಔರತ್ಗೆ ಅನ್ಯಲಿಂಗ ಯಾವುದಪ್ಪ ಅಂತ ಹೇಳಿದ್ರೆ ಅದು ಪುರುಷ ಆಗಿರುತ್ತೆ, ಹಾಗಾಗಿ option E Purush is the right answer. ಐದನೇ ಪ್ರಶ್ನೆ, ನೀಲಕಂಠ ಇಸ್ ಸಮಾಸ ಕಾ ಉದಾಹರಣೆ. ಅದು ಯಾವ ಸಮಾಸಗೆ ಉದಾಹರಣೆ? ಬಹುರ್ವಿ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರ ಸಮಾಸ, ದ್ವಂದ್ವ ಸಮಾಸ. ಸೊ ಕೊಟ್ಟಿರೋದ್ರಲ್ಲಿ ನೀಲಕಂಠ ಅದು ಬಹುರ್ವಿ ಸಮಾಸಕ್ಕೆ ಬರುತ್ತೆ, ಹಾಗಾಗಿ ಅದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ. Option ಆ is the right answer. Next ಆರನೇ ಪ್ರಶ್ನೆ, ನಿಮ್ನಲಿಖಿತ ಕೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ಕ ಶಬ್ದ ಹೈ. ಸೊ ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ಇರೋ ಶಬ್ದ ಯಾವುದು? ಬೇಜಾನ, ಬಿಟುವಾನ, ಲಿಖಾನ, ಚಲ್. ಸೊ ಕೊಟ್ಟಿರೋದ್ರಲ್ಲಿ ಲಿಖಾನ is the right answer, ಅದು ಪ್ರಥಮ ಪ್ರೇರಣಾರ್ಥಕ. ಏಳನೇ ಪ್ರಶ್ನೆ, ರಾಮ್ ಆಯಾಕಿ ರಮಣ್ ಇಸ್ ವಾಕ್ಯಕ್ಕೆ ಲಿಯೇ ಉಪಯುಕ್ತ ವಿರಾಮ್ ಚಿಹ್ನೆ ಹೈ. ಇಲ್ಲಿ ಉಪಯೋಗಿಸಿರುವಂತಹ ಚಿಹ್ನೆ ಯಾವುದು? ಸೊ ನಿಮಗೆ ಅಲ್ಲಿ ನೋಡಿದ್ರೆ ಡೈರೆಕ್ಟಾಗಿ ಗೊತ್ತಾಗುತ್ತೆ, ಅದು ಪ್ರಶ್ನಾವಾಚಕ ಚಿಹ್ನೆಯನ್ನು ಬಳಸಿರೋದು. ಸೊ ಕೊಟ್ಟಿರೋ 4 ಆಪ್ಷನಲ್ಲಿ ಆಪ್ಷನ್ ಇ ಪ್ರಶ್ನವಾಚಕ್ is the right answer. Eighth question, ಯಹ ಪಿತಾಜಿ ಡ್ಯಾಶ್ ಕಿತಾಬೆ ಹೈ. ಸೊ ಯಹ ಪಿತಾಜಿ ಡ್ಯಾಶ್ ಕಿತಾಬ್ ಹೈ ಅಂತ ಇದೆ. ಸೊ ಇಲ್ಲಿ ಬಳಸಿರುವಂತಹ ಸರಿಯಾದ ಕಾರಕ ಯಾವುದು ಅಂತ ಹೇಳಿದ್ರೆ ಯಹ ಪಿತಾಜಿ ಕಾ ಕಿತಾಬ್ ಹೈ. ಸೊ ಅಲ್ಲಿರುವಂಥದ್ದು ಪಿತಾಜಿಯ ಪುಸ್ತಕ, ಹಾಗಾಗಿ ಕಾ ಈ option is the right answer.
ಸೊ ನೆಕ್ಸ್ಟು ನಾವು ಸೆಕೆಂಡ್ ಮೇನಿಗೆ ಬಂದರೆ, ಪ್ರಥಮ ದೋ ಶಬ್ದಕ್ಕೆ ಸೂಚಿತ ಸಂಬಂಧಕ್ಕೆ ಅನುಸಾರ ತೀಸರೇ ಶಬ್ದಕ್ಕ ಸಂಬಂಧಿತ ಶಬ್ದ ಲಿಖೆ. ಮೊದಲೆರಡೂ ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದದ ಸಂಬಂಧ ಬರಿಬೇಕು. 9ನೇ ಪ್ರಶ್ನೆ, ಗುಲಾಬ್ ಪೈದಾ, ಸೋನ್ಸ್ ಜೂಹಿ ಅದು ಲತಾ. 10ನೇ ಪ್ರಶ್ನೆ, ದಯಾ ಧರ್ಮ ಕಾ ಮೂಲ, ಪಾಪ ಅಭಿಮಾನ್ ಕಾ ಮೂಲ. ಇ ಗವರ್ನೆನ್ಸ್ ಪಾರದರ್ಶಿ ಪ್ರಶಾಸನ್, ಇನ್ಫಾರ್ಮೇಷನ್ ಟೆಕ್ನಾಲಜಿ IT, Kashmiri ಸೇಬ್, ನಾಗಪುರ ಸಂತ್ರ. ಸೊ ಇದಿಷ್ಟು ನಿಮಗೆ ಸೆಕೆಂಡ್ ಮೇನಿಗೆ ಬಂದರೆ, ಥರ್ಡ್ ಮೇನ್ ನಿಮ್ನಲಿಖಿತ ಪ್ರಶ್ನೆಗೆ ಏಕೇಕ ವಾಕ್ಯ ಮೇ ಉತ್ತರ ಲಿಖಿಯೇ. 4 ಪ್ರಶ್ನೆಗಳಿದಾವೆ. 13ನೇ ಪ್ರಶ್ನೆ, ಅಭಿನವ್ ಮನುಷ್ಯ ಕವಿತಾ ಮೇ ಕಿಸ್ಕಾ ಗುಣಗಾನ್ ಕಿಯಾ ಹೈ? ಅಭಿನವ್ ಮನುಷ್ಯ ಕವಿತೆಯಲ್ಲಿ ಯಾವುದರ ಬಗ್ಗೆ ಗುಣಗಾನ ಮಾಡಿದ್ದಾರೆ? ಸೊ ಅಲ್ಲಿ ಆಧುನಿಕ ಮನುಷ್ಯಕ ಗುಣಗಾನ್ ಕಿಯಾ ಹೈ ಸೆಂಟೆನ್ಸ್ ಅನ್ನ ಬರೆದು ಬರೀಬೇಕು. ಮಚಲಿ ಕಹ ತೈರ್ ರಹಿತಿ, ಮಚಲಿ ತಲಾಬ್ ಮೇ ತೈರ್ ರಹಿತಿ. 15ನೇ ಪ್ರಶ್ನೆ, ಬಸಂತ್ ಮೇ ನಿಹಿತ್ ದುರ್ಲಭ ಗುಣ್ ಕ್ಯಾ ಹೈ? ಬಸಂತ್ ಮೇ ನಿಹಿತ್ ದುರ್ಲಭ ಗುಣ್ ಹಿಮಾನ್ದಾರ್ ಹೈ. 16ನೇ ಪ್ರಶ್ನೆ, ಲೇಖಕ್ ನೆ ಧೂಪ್ ಕಾ ಚಶ್ಮ ಕಹಾ ರಖಾ ಥಾ? ಸೊ ಲೇಖಕ್ ನೆ ಧೂಪ್ ಕಾ ಚಶ್ಮ ಟೇಬಲ್ ಪರ್ ರಖಾ ಥಾ. ಸೊ ಇಲ್ಲಿವರೆಗೂ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ 14 ಪ್ರಶ್ನೆಗಳಾಗ್ಬಿಡ್ತವೆ ನಿಮಗೆ ಒಂದೇ ವಾಕ್ಯದಲ್ಲಿ ಬರೆಯುವಂಥವು. ನೆಕ್ಸ್ಟ್ ನಿಮಗೆ ಥರ್ಡ್ ಮೈನ್, ನೆಕ್ಸ್ಟ್ ಫೋರ್ತ್ ಮೈನಿಗೆ ಬಂದರೆ ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ 8 ಪ್ರಶ್ನೆಗಳಿದಾವೆ. ಸೊ ಆನ್ಸರನ್ನು ನೋಡ್ತಾ ಹೋಗೋಣ ಮಕ್ಕಳ. 17ನೇ ಪ್ರಶ್ನೆ, ಆಜ್ಕಲ್ ಶಿಕ್ಷಿತ್ ಸಮಾಜ್ ಮೇ ಕಿಸ್ಕೆ ಬಾರೆ ಮೇ ವಿಚಾರ್ ಕಿಯಾ ಜಾತಾ ಹೈ? ಈಗಿನ ಒಂದು ಸಮಾಜ, ಈ ಶಿಕ್ಷಿತ ಸಮಾಜ ಯಾರ ಮೇಲೆ ಹೆಚ್ಚು ವಿಚಾರವನ್ನ ಮಾಡ್ತಾ ಹೋಗಿದೆ? ಸೊ ಆನ್ಸರ್ ನೋಡಿ, ಎರಡು ಒಂದೇ ಲೈನಲ್ಲಿದೆ, ನೀಟಾಗಿ ಬರ್ಕೊಳ್ಳಿ. ನೆಕ್ಸ್ಟ್ 18ನೇ ಪ್ರಶ್ನೆ, ಗಿಲ್ಲುಕಿ ಅಂತಿಮ ದಿನೋಕೆ ವರ್ಣನ್ ಕಿಜಿಯ. ಅವನ ಅಂತಿಮ ದಿನ ಹೇಗಿತ್ತು, ಗಿಲ್ಲುನ ಅಂತಿಮ ದಿನ, ಅದರ ಬಗ್ಗೆ ನೀವು ವರ್ಣನೆಯನ್ನ ಮಾಡಬೇಕಾಗುತ್ತೆ. 19ನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ? ಸೊ ದಿನಕರ್ ಜಿ ಅವರ ಪ್ರಕಾರ ಮಾನವನ ಸರಿಯಾದ ಪರಿಚಯ ಏನು? ಸೊ ಆನ್ಸರ್ ನಾನು ನಿಮ್ಮ ಜೊತೆ ಹೇಳ್ತಾ ಹೋಗ್ತಿಲ್ಲ ಮಕ್ಕಳ, ಆನ್ಸರ್ ಡಿಸ್ಪ್ಲೇ ಆಗ್ತಾ ಇದೆ. ನಿಮಗೆ ಕ್ವಶನ್ಸ್ ಯಾವ್ದು ಓದ್ಕೋಬೇಕು ಮತ್ತು ఏ ರೀತಿ ಬರೀಬೇಕು ಅಂತ ಗೊತ್ತಾದರೆ ಈಸಿಯಾಗಿ ಅರ್ಥ ಆಗುತ್ತೆ. 20ನೇ ಪ್ರಶ್ನೆ, ಅಬ್ದುಲ್ ಕಲಾಂ ಜಿ ಕಾ ಬಚ್ಪನ್ ಬಹುತ್ ಹಿ ನಿಶ್ಚಿಂತತಾ ಸೆ ಔರ್ ಸದಾಗಿ ಮೇ ಬಿತನೆ ಕೆ ಕಾರಣ ಲಿಖಿಯೇ. ಸೊ ಅವರ ಒಂದು ಬಚ್ಪನ್ ಹೇಗಿತ್ತು ಅದರ ಬಗ್ಗೆ ಬರೀಲಿಕ್ಕೆ ಕೇಳಿದ್ದಾರೆ. 21ನೇ ಪ್ರಶ್ನೆ, ಸಂಚಾರ್ ಔರ್ ಸೂಚನ್ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಕ್ಯಾ ಮಹತ್ವ ಹೈ? ಸಂಚಾರ್ ಮತ್ತೆ ಸೂಚನೆ ಆ ಎರಡರಲ್ಲೂ ಇಂಟರ್ನೆಟ್ನ ಮಹತ್ವ ಏನಿದೆ ಅದನ್ನು ನೀವು ಅಲ್ಲಿ ಬರಿಬೇಕು. 22ನೇ ಪ್ರಶ್ನೆ, ರೋಬದೀಪ್ ರೋಬನೀಲ್ ಮೇ ಕ್ಯಾ ಕಹಾ?
23ನೇ ಪ್ರಶ್ನೆ, ಸಮಯ ಕಿ ಪಹಚಾನ ಕವಿತಾ ಕಾ ಆಶಯ್ ಕ್ಯಾ ಹೈ? 24ನೇದು, ಸೌರಮಂಡಲ್ ಕಾ ಸಬ್ಸೆ ಬಡಾ ಉಪಗ್ರಹ ಕೌನ್ ಸಾ ಥಾ? ಸೊ ಈ ಪ್ರಶ್ನೆಗೆ ಆಪ್ಷನ್ ಇದೆ ಮಕ್ಕಳ. ಸೊ ಅಲ್ಲಿ ಅಥವಾ ಅಂತ ಕೊಟ್ಟು ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ ಕೈಸೆ ಹೋತಾ ಹೈ. ಸೊ ಇದರಲ್ಲಿ ಆಪ್ಷನಲ್ಲಿ ಯಾವುದು ಆನ್ಸರ್ ನಿಮಗೆ ಸರಿಯಾಗಿ ಗೊತ್ತಿರುತ್ತೆ ಅದನ್ನು ನೀವು ಬರಿಬೇಕಾಗುತ್ತೆ ಮಕ್ಕಳ. ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟು 3 ಅಂಕದ ಪ್ರಶ್ನೆಗಳಿರ್ತವೆ. ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋं के उत्तर 3-4 वाक्य में लिखिए। 9 क्वेश्चंस। क्वेश्चन नंबर 25, लेखक को गिलहरी किस स्थिति में दिखाई पड़ी? 26ನೇ ಪ್ರಶ್ನೆ, ದಕ್ಷಿಣ ಶಿಖರ್ पर चढ़ते समय बचेंद्री का अनुभव के बारे में लिखिए। 27ನೇ ಪ್ರಶ್ನೆ, ಮಾತೃಭೂಮಿ ಕಾ ಸ್ವರೂಪ್ ಕೈಸಾ ಸುಶೋಭಿತ ಹೈ? ಮಾತೃಭೂಮಿಯ ಒಂದು ಸ್ವರೂಪ ಯಾವ ರೀತಿ ಶೋಭಿತವಾಗಿತ್ತು ಅದರ ಬಗ್ಗೆ ನೀವು ವರ್ಣನೆಯನ್ನ ಮಾಡಿ ಬರಿಬೇಕು. ನೆಕ್ಸ್ಟ್ 28ನೇ ಪ್ರಶ್ನೆ, ಯಶೋಧ ಕೃಷ್ಣ ಕೆ ಕ್ರೋಧ್ ಕೋ ಕೈಸೆ ಶಾಂತ ಕರ್ತಿ ಹೈ? ಕೃಷ್ಣನ ಕ್ರೋಧವನ್ನು ಯಾವ ರೀತಿ ಕಡಿಮೆ ಮಾಡ್ತಾ ಇದ್ಲು? 29ನೇ ಪ್ರಶ್ನೆ, 5000 ರೂಪಾಯಿ ಮಿಲ್ನೆ ಪರ್ ಮೋಹನ್ ಕ್ಯಾ ಸೋಚ್ತಾ ಹೈ? ಅವನಿಗೆ 5000 ದುಡ್ಡು ಸಿಕ್ಕಿದಾಗ ಅವನು ಏನನ್ನ ಯೋಚನೆ ಮಾಡ್ದ? ಅದನ್ನು ನೀವಲ್ಲಿ ಬರಿಬೇಕು. 30ನೇ ಪ್ರಶ್ನೆ, ಇಂಟರ್ನೆಟ್ ಸೆ ಕೌನ್ಸಿ ಹನಿಯಾ ಹೋ ಸಕ್ತಿ ಹೈ? ಸೊ ನೆಕ್ಸ್ಟ್ 31ನೇ ಪ್ರಶ್ನೆ, ಬಸಂತ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ? ಅವನೊಬ್ಬ ಇಮಾನ್ದಾರ್ ಲಡ್ಕ ಆಗಿರ್ತಾನೆ, ಯಾವ ರೀತಿ ಅದನ್ನು ವರ್ಣನೆ ಮಾಡಬೇಕು. 32ನೇ ಪ್ರಶ್ನೆ, ನಿಮ್ನಲಿಖಿತ ದೋಹೆ ಕಾ ಭಾವಾರ್ಥ ಲಿಖಿಯೇ. ಸೊ ಅಲ್ಲಿ 2 ಲೈನ್ ಇರುತ್ತೆ, ಭಾವಾರ್ಥವನ್ನ ನೀವು ಬರಿಬೇಕು, ದೋಹೆಯ ಭಾವಾರ್ಥವನ್ನ. ಸೊ 33ನೇ ಪ್ರಶ್ನೆ, ಕನ್ನಡ ಯಾ ಅಂಗ್ರೇಜಿ, ಕನ್ನಡ ಅಥವಾ ಅಂಗ್ರೇಜಿ ಎರಡರಲ್ಲೂ ಸಹ ನೀವು ಅನುವಾದವನ್ನು ಮಾಡ್ಬೋದು. ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ, ಉಸ್ಕಾ ಏಕ್ छोटा भाई है, उसका नाम प्रताप है, वे दोनों ಅಹಿರ್ ಟೀಲ್ ಮೇ ರಹತೆ ಹೈ. ಸೊ ಅದು ಅರ್ಥ ನೋಡಿ, ಬಸಂತ್ ಒಬ್ಬ ಪ್ರಾಮಾಣಿಕ ಹುಡುಗನಾಗಿದ್ದ, ಅವನಿಗೆ ಒಬ್ಬ ತಮ್ಮನಿದ್ದ, ಅವನ ಹೆಸರು ಪ್ರತಾಪ, ಅವರಿಬ್ಬರು ಅಹಿರ್ ಟೀಲಾದಲ್ಲಿ ವಾಸವಾಗಿದ್ರು. ಸೊ ಇದಿಷ್ಟು ಬರೆದ್ರೆ ನಿಮಗೆ 3 ಅಂಕಗಳು ಸಿಗ್ತವೆ. ಸೊ ಒಟ್ಟಾರೆ 9 ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್ಗೆ ಬಂದರೆ ನಿಮ್ನಲಿಖಿತ ಪ್ರಶ್ನೋಕ 4 ಔರ್ 5 ವಾಕ್ಯ ಮೇ ಲಿಖಿ, 4 ಅಥವಾ 5 ವಾಕ್ಯದಲ್ಲಿ ಬರಿಬೇಕು. ಇಲ್ಲಿ 2 ಪ್ರಶ್ನೆಗಳಿರ್ತವೆ ಮಕ್ಕಳ. ಸೊ ನೀವು ಅದರಲ್ಲಿ ಆಪ್ಷನ್ ಇರುತ್ತೆ ನೋಡಿ, ನೀಟಾಗಿ ಬರೀಬೇಕು, ಅರ್ಥ ಆಗ್ತಿದೆಯಾ? ಸೊ ಹೆಚ್ಚಾಗಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಕನ್ನಡ ಭಾಷೆ ತಥಾ ಸಂಸ್ಕೃತಿ ಕೆ ಕರ್ನಾಟಕ ಸೆ ಸಾಹಿತ್ಯಕಾರ್ಕೋ ಕ್ಯಾ ದೇನಾ, ಅವರು ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ಅದನ್ನು ಕೇಳ್ತಾರೆ, ಅಥವಾ ಶಿಲ್ಪಕಲೆ ಬಗ್ಗೆ ಪರಿಚಯ ಮಾಡಲಿಕ್ಕೆ ಕೇಳ್ತಾರೆ. ಆ ಪ್ರಶ್ನೆಯೇ ನೀವು 4 ಅಂಕಕ್ಕೆ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 35ನೇ ಪ್ರಶ್ನೆ, ನಿಮ್ನಲಿಖಿತ ಕವಿತಾಂಶ ಪೂರ್ವ ಕಿಜಿಯೇ, ಅಸಫಲತಾ ಪೋಯಮನ್ನೇ ಕೊಡುವಂಥದ್ದು. ಸೊ ನಾನು ಆಲ್ರೆಡಿ ಲಾಸ್ಟ್ ಕ್ವಶನ್ ಪೇಪರಲ್ಲೂ ಹೇಳಿದ್ದೆ, ಈ ಕ್ವಶನ್ ಪೇಪರಲ್ಲೂ ಅದನ್ನೇ ಹೇಳ್ತಿದ್ದೀನಿ, ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 7ನೇ ಮೇನಿಗೆ ಬಂದರೆ 36ನೇ ಪ್ರಶ್ನೆ, ನಿಮ್ನಲಿಖಿತ ಗದ್ಯಾಂಶ ಧ್ಯಾನ್ ಪೂರ್ವಕ್ ಪಡ್ಕರ್ ನೀಚೆ ದಿಯೇ ಗಯೆ ಪ್ರಶ್ನೋಕೆ ಉತ್ತರ ಲಿಖಿಯೆ. ಕೊಟ್ಟಿರುವಂತಹ ಗದ್ಯ ಭಾಗವನ್ನು ಧ್ಯಾನಪೂರ್ವಕವಾಗಿ ನೀಟಾಗಿ ಓದ್ಕೊಂಡು ಕ್ವಶನ್ಗೆ ಆನ್ಸರ್ಸನ್ನು ಮಾಡಬೇಕು. ಸೊ ಇಲ್ಲಿ ಕೊಟ್ಟಿರೋ ಪ್ಯಾಸೇಜ್ ಏನಪ್ಪ ಅಂದರೆ, ಭಾರತ್ ಔರ್ ದಕ್ಷಿಣ ಪೂರ್ವ ಏಷ್ಯಾ ಮೇ ಕಿನ್ ಗ್ರಂಥೋ ಕಾ ಸಮ್ಮಾನ್ ಔರ್ ಲೋಕಪ್ರಿಯ ಪ್ರಾಪ್ತ ಹೈ. ಯಾವುದಕ್ಕೆ ಸಮ್ಮಾನ ಮತ್ತು ಲೋಕಪ್ರಿಯವಾಗಿದೆ? ಅದು ರಾಮಾಯಣ ಅವರು ಮಹಾಭಾರತ. ನೆಕ್ಸ್ಟ್, ಅಶ್ವಘೋಷ ಸೆ ರಚಿತ್ ಮಹಾಕಾವ್ಯ ಕೌನ್ ಸಾ ಹೈ? ಸೊ ಅದು ಬುದ್ಧ ಚರಿತ. ಅಶ್ವಘೋಷ ಕಿ ಗಣನ್ ಕಿಸ್ ಧರ್ಮ ಕೋ ಮಹಾಯಾನ ಶಾಖ ಕೆ ಉನ್ಕೋ ತಥಾ ವಿಚಾರ್ ಕೋ ಮೇ ಹಿ ಜಾತಿ ಹೈ. ಸೊ ಅದು ಬೌದ್ಧ ಧರ್ಮದಲ್ಲಿ ಹೆಚ್ಚಾಗಿ ಅದರ ಬಗ್ಗೆ ಹೇಳಿದ್ದಾರೆ. ನೆಕ್ಸ್ಟ್ ನಾವು ಲಾಸ್ಟ್ 37th ಕ್ವಶನ್ಗೆ ಬಂದರೆ ನಿಮಗಲ್ಲಿ 15ರಿಂದ 20 ವಾಕ್ಯಗಳಲ್ಲಿ ನಿಬಂಧವನ್ನು ಬರೀಲಿಕ್ಕೆ ಇರ್ತದೆ. ಅಂದರೆ ಪ್ರಬಂಧವನ್ನು 4 ಅಂಕದ ಪ್ರಶ್ನೆ ಇರ್ತದೆ ಮಕ್ಕಳ. ನೋಡಿ, ನೀವು ಇಂಟರ್ನೆಟ್ ಬಗ್ಗೆ ಹೆಚ್ಚಾಗಿ ಚೆನ್ನಾಗಿ ಗಮನ ಕೊಟ್ಟು ಓದ್ಕೊಬಿಡಿ, ಆ ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಇಂಟರ್ನೆಟ್ ಕಾ ಉಪಯೋಗಿತ್ ವನ ಮಹೋತ್ಸವ, then ಪರ್ಯಟನ್ ಸೆ ಲಾಭ. ಸೊ ಈ ಮೂರರಲ್ಲಿ ನಿಮಗೆ ಯಾವುದು ಗೊತ್ತಿದೆ ಅದನ್ನು ನೀಟಾಗಿ ಮಕ್ಕಳ ಬರೆದುಕೊಂಡ್ರೆ 100% 4 ಅಂಕ ನಿಮಗೆ ಸಿಗ್ತದೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಮೇನ್ ನಿಮಗೆ ಲೆಟರ್ ರೈಟಿಂಗ್ ಬರ್ತದೆ. ನಿಮ್ನಲಿಖಿತ್ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖಿಯೆ. ಒಂದು ನಿಮ್ಮ ತಾಯಿ ಅಥವಾ ತಂದೆಗೆ ಬರೀಲಿಕ್ಕೆ ಕೊಟ್ಟಿರ್ತಾರೆ, ಇನ್ನೊಂದು ನಿಮ್ಮ ಅಧ್ಯಾಪಕರಿಗೆ ಅಥವಾ ಚಿಟ್ಟಿ ಪತ್ರವನ್ನು ಬರೀಲಿಕ್ಕೆ ಕೊಟ್ಟಿರ್ತಾರೆ. ಹಾಗಾಗಿ ಪರಿವಾರಕ ಪತ್ರ ಮತ್ತು ವ್ಯವಹಾರಕ ಪತ್ರ ಎರಡರದ್ದು ಪ್ಯಾಟ್ರನ್ ಇದೆ ನಿಮಗೆ ಇಲ್ಲಿ ಮಕ್ಕಳ. ಸೊ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇದೆರಡೂ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ ಯೂಸ್ ಆಗುತ್ತೆ. ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರನ್ನು ಮಾಡ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.